ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ಕಂಟೆಂಟ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದೊಂದು Big Alert ಅಂತಲೇ ಹೇಳ್ಬೋದು. ಯಾರೆಲ್ಲ phonepe, Gpay ಈ ರೀತಿ UPIಗಳನ್ನ ಯೂಸ್ ಮಾಡಿಕೊಂಡು ಟ್ರಾನ್ಸಾಕ್ಷನ್ಗಳನ್ನ ಮಾಡ್ತಾ ಇರ್ತೀರಾ, ಸೊ ಅವ್ರಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ನ್ಯೂ ಅಪ್ಡೇಟ್ ಅಂತಲೇ ಹೇಳ್ಬೋದು, ಹಾಗೆ Big Alert ಕೂಡ ಹೌದು. ಸೊ ಈ ಒಂದು Paytm ಆಗಿರ್ಬೋದು, UPI ಆಗಿರ್ಬೋದು ಮತ್ತು phonepeಗಳನ್ನ ಯೂಸ್ ಮಾಡಿಕೊಂಡು ಅಮೌಂಟ್ನ ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತೀರಾ. ಸೊ ಪ್ರತಿಯೊಬ್ಬರು ಕೂಡ ಇವಾಗ ಡಿಪೆಂಡ್ ಆಗಿದ್ದೀರಾ ಅಂತಲೇ ಹೇಳ್ಬೋದು ಈ ಒಂದು ಆ್ಯಪ್ಗಳ ಮೇಲೆ. ಸೊ ಕೂತಲ್ಲೇ ನಮಗೆ ಪ್ರತಿಯೊಂದು ಒಂದು ಹಾಲಿನ ಪ್ಯಾಕೆಟಿಂದ ಹಿಡಿದು ಸೊ ತರಕಾರಿ ಆಗಿರ್ಬೋದು ಮತ್ತು ಜಾಸ್ತಿ ಅಮೌಂಟಲ್ಲಿ, ಸೊ ಹೈ ಅಮೌಂಟಲ್ಲಿ ಟ್ರಾನ್ಸಾಕ್ಷನ್ಗಳು ಈ ಒಂದು ಆ್ಯಪ್ಗಳ ಮೂಲಕ ನಡೀತಾ ಇದೆ. ಸೊ ಟ್ರಾನ್ಸಾಕ್ಷನ್ ಮಾಡೇ ಮಾಡ್ತೀರಾ ಎಲ್ಲರೂ ಕೂಡ. ಸೊ ಈ ಆ್ಯಪ್ಗಳ ಮೂಲಕ ಎಷ್ಟು ಯೂಸೇಜ್ ಇದೆಯೋ ಸೊ ಅಷ್ಟೇ ನಿಮಗೆ ಪ್ರಾಬ್ಲಮ್ ಕೂಡ ಇದೆ. ಸೊ ಸಾಕಷ್ಟು ಜನ ಬ್ಯಾಂಕ್ ಬ್ಯಾಲೆನ್ಸ್ಗಳನ್ನ ಝೀರೋ ಮಾಡ್ಕೊಂಡಿರೋರು ಕೂಡ ಇದ್ದಾರೆ. ಸೊ ಈ ಒಂದು ಆ್ಯಪ್ಗಳ ಮೂಲಕ ಸಾಕಷ್ಟು ಜನ ಬ್ಯಾಂಕ್ ಬ್ಯಾಲೆನ್ಸ್ನ ಝೀರೋ ಮಾಡ್ಕೊಂಡಿದ್ದೀರಾ. ಒಂದು ಸೆಕೆಂಡ್ ಮೈ ಮರೆತರೆ ಸಾಕು, ನಿಮ್ಮ ಅಕೌಂಟಲ್ಲಿ ಇರ್ತಕ್ಕಂಥ ಅಮೌಂಟ್ ಫುಲ್ಲು ಝೀರೋ ಆಗುತ್ತೆ. ಸೊ ಹಾಗಾಗಿ ತುಂಬಾ ಅಲರ್ಟ್ ಆಗಿರಬೇಕಾಗತ್ತೆ, ತುಂಬಾ ಕೇರ್ಫುಲ್ ಆಗಿ ಇರಬೇಕಾಗತ್ತೆ. ಇದನ್ನೆಲ್ಲ ನೋಡ್ತಾ ಇದ್ದಾಗ ಸೊ ಯಾರೆಲ್ಲ ಯೂಸ್ ಮಾಡ್ತಾ ಇದ್ದೀರಾ ಈ ಒಂದು Paytm ಆಗಿರ್ಬೋದು, phonepe ಆಗಿರ್ಬೋದು ಮತ್ತು Gpay ಆಗಿರ್ಬೋದು, UPIಗಳ ಮೂಲಕ ಯಾರೇ ಆಗಲಿ ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ಬೋದು, ಸೊ ಅವರಿಗೆಲ್ಲ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಅಲರ್ಟ್ ಬಂದು ನಿಮಗೆ ತುಂಬಾ ಸೇಫ್ಟಿಯಾಗಿ ನಿಮ್ಮ ಅಮೌಂಟನ್ನು ಕಾಪಾಡ್ಕೊಳ್ಳೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ನೋಡ್ತಾ ಹೋಗೋಣ ಯಾವ ರೀತಿ ಮೋಸ ಮಾಡ್ತಾರೆ, ನೀವು ಆ ಒಂದು ಮೋಸದಿಂದ ಯಾವ ರೀತಿ ನಿಮ್ಮ ಒಂದು ಅಮೌಂಟ್ನ ಸೇಫಾಗಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ. ಫ್ರೆಂಡ್ಸ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ಈ ವಿಡಿಯೋನ ನೋಡಿ, ಕಂಪ್ಲೀಟಾಗಿ ನಿಮಗೆ ಈ ಒಂದು ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ನಿಮ್ಮ ಅಮೌಂಟ್ ಕೂಡ ತುಂಬಾ ಸೇಫಾಗಿ ಇರೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ಯಾವ ರೀತಿ ಮೋಸ ಮಾಡ್ತಾರೆ ಅನ್ನೋದಾದರೆ, ಸೊ ಈ ಒಂದು ಆ್ಯಪ್ಗಳ ಮೂಲಕ ಸಾಕಷ್ಟು ಜನರ ಬ್ಯಾಂಕ್ ಬ್ಯಾಲೆನ್ಸು ಝೀರೋ ಆಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ರೀತಿ ಜನರನ್ನ ಮೋಸ ಮಾಡ್ತಾರೆ ಅನ್ನೋಗೆ ನೋಡೋದಾದರೆ ಫ್ರೆಂಡ್ಸ್, ನಿಮಗೆ ಯಾವುದಾದ್ರೂ ಅನ್ನೋನ್ ಪರ್ಸನಿಂದ ಅಥವಾ ಯಾವುದಾದ್ರೂ ಅನ್ನೋನ್ ನಂಬರಿಂದ ಸೊ ನಿಮ್ಮ ಒಂದು ಅಕೌಂಟಿಗೆ ಅಮೌಂಟ್ನ ಕಳಿಸ್ತಾರೆ. ಸೊ ಈ ಅಮೌಂಟ್ನ ಕಳಿಸ್ಬಿಟ್ಟು ಪುನಃ ನಿಮ್ಮನ್ನು ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಅರ್ಜೆಂಟಲ್ಲಿ ಮಿಸ್ ಆಗಿ ನಿಮ್ಮ ಅಕೌಂಟ್ಗೆ ಈ ಒಂದು ಅಮೌಂಟ್ನ ಸೆಂಡ್ ಮಾಡಿದ್ದಾರೆ, ಸೊ ಪ್ಲೀಸ್ ಆ ಒಂದು ಅಮೌಂಟ್ನ ರಿಟರ್ನ್ ಮಾಡಿ ಅಂತ ಕೇಳ್ತಾರೆ. ಸೊ ಆವಾಗ ನೀವು ಏನಾದರೂ ಹೆಲ್ಪಿಂಗ್ ನೇಚರ್ ಇದ್ದು ಸೊ ತುಂಬ ಸಹಾಯ ಆಗುತ್ತೆ ಅವ್ರಿಗೆ, ಈ ಒಂದು ಅಮೌಂಟ್ ನಮಗೆ ಬೇಡ, ತುಂಬ ರಿಟರ್ನ್ ಮಾಡೋಣ ಬೇಗ ಅಂತ ಏನಾದರೂ ಮನ್ಸು ಮಾಡಿ ನೀವೇನಾದರೂ ರಿಟರ್ನ್ ಮಾಡ್ತೀರಾ ಅಂತ ಅಂದರೆ, ಸೊ ನಿಮ್ಮ ಅಕೌಂಟಲ್ಲಿ ಇರೋವಂಥ ಬ್ಯಾಂಕ್ ಬ್ಯಾಲೆನ್ಸ್ ಫುಲ್ ಝೀರೋ ಆಗುತ್ತೆ. ಸೊ ತುಂಬಾ ಎಚ್ಚರಿಕೆಯಿಂದ ತುಂಬ ಅಲರ್ಟ್ ಆಗಿ ಇರಬೇಕಾಗತ್ತೆ. ಈ ಒಂದು ಏನಾದರೂ ಈ ರೀತಿ ಮಿಸ್ ಆಗಿ ನಿಮ್ಮ ಅಕೌಂಟ್ಗಳಿಗೆ ಅಮೌಂಟ್ ಏನಾದರೂ ಬಂದಿದೆ ಅಂತ ಅಂದರೆ ಸೊ ತುಂಬಾ ಕೇರ್ಫುಲ್ ಆಗಿ ಇರಬೇಕಾಗತ್ತೆ. ಈಗೆಲ್ಲ ಇದ್ದಾಗ ನೀವು ತಕ್ಷಣ ಆ ಒಂದು ಅಮೌಂಟ್ನ ರಿಟರ್ನ್ ಮಾಡೋಕ್ಕೆ ಹೋಗಲೇಬಾರ್ದು. ಸೊ ಯಾವ ರೀತಿ ರಿಟರ್ನ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೇನಾದರೂ ಈ ರೀತಿ ಒಂದು ಅಮೌಂಟ್ಗಳೇನಾದರೂ ಬಂದಿದ್ರೆ ಸೊ ನೀವು ಕೂಡ ತುಂಬಾ ಕೇರ್ಫುಲ್ ಆಗಿ ಇರಬೇಕಾಗತ್ತೆ. ಸೊ ಮುಂದೆ ಏನಾದರೂ ಬರೋವಂಥ ಚಾನ್ಸಸ್ ಇದ್ದರೂ ಕೂಡ ನೀವು ಈ ಒಂದು ಫ್ರಾಡ್ ಕೇಸ್ಗಳಿಂದ ಸೊ ಸೇಫ್ ಆಗಿ ಇರ್ಬೋದು ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಈ ರೀತಿ ಅಕೌಂಟ್ಗಳಿಂದ ನಿಮ್ಮ ಅಕೌಂಟ್ಗೆ ದುಡ್ಡು ಏನಾದರೂ ಬಂದಿದ್ರೆ ಸೊ ಅದನ್ನು ನೀವು ಡೈರೆಕ್ಟಾಗಿ ಪರ್ಸನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ ಇದ್ದರೆ ಸೊ ಆ ಒಂದು ಪೊಲೀಸ್ ಸ್ಟೇಷನಲ್ಲಿ ಸೊ ಈ ಒಂದು ಪ್ರೂಫ್ ಸಮೇತ ಆ ಒಂದು ಯಾರು ಇರ್ತಾರೆ ಪರ್ಸನು, ಸೊ ಅವರಿಗೆ ಈ ಒಂದು ಅಮೌಂಟ್ನ ನೀವು ರಿಟರ್ನ್ ಮಾಡ್ಬೋದು. ಸೊ ಯಾವುದೇ ಕಾರಣಕ್ಕೂ ಮೋಸ ಹೋಗಬೇಡಿ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಅಕೌಂಟ್ ಕೂಡ ಸೇಫಾಗಿರುತ್ತೆ, ಹಾಗೆ ರಿಟರ್ನ್ ಮಾಡೋರ್ಗೂ ಕೂಡ ನೀವು ಆರಾಮಾಗಿ ರಿಟರ್ನ್ ಮಾಡ್ಬೋದು. ಇಷ್ಟೇ ಅಲ್ಲದೆ ತುಂಬಾ ಮೆಸೇಜ್ಗಳ ಮೂಲಕ ನಿಮಗೆ ಫ್ರಾಡ್ಗಳಿಂದ ನಿಮಗೆ ಮೆಸೇಜ್ ಬರ್ತಾ ಇರುತ್ತೆ ನಿಮ್ಮ ಮೊಬೈಲ್ಗೆ. ಸೊ ಈ ಒಂದು ಮೆಸೇಜ್ಗಳಿಂದನೂ ಕೂಡ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ನ ಝೀರೋ ಮಾಡ್ಕೊಳ್ಳುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ತುಂಬಾ ಕೇರ್ಫುಲ್ ಆಗಿರಬೇಕಾಗತ್ತೆ. ಸೊ ಅದು ಯಾವ ರೀತಿ ಅನ್ನೋದನ್ನ ನೋಡ್ತಾ ಹೋಗೋದಾದರೆ, ಈಗಾಗಲೇ ತುಂಬ ಜನಕ್ಕೆ ಈ ಒಂದು ಫ್ರಾಡ್ ಲಿಂಕ್ಸ್ಗಳು ಬಂದಿರ್ಬೋದು ನಿಮ್ಮ ಮೊಬೈಲ್ಗೆ. ಸೊ ನಿಮ್ಮ ಮೊಬೈಲ್ಗೆ ಮೆಸೇಜ್ಗಳ ಮೂಲಕ ಬರೋ ಅಂಥ ಲಿಂಕ್ಗಳನ್ನ ನೀವು ಈಗಾಗಲೇ ನೋಡೇ ಇರ್ತೀರಾ. ಸೊ ಈ ಒಂದು ಲಿಂಕ್ಗಳೇನಿರುತ್ತೆ ಇದೆಲ್ಲದೂ ಕೂಡ ನಿಮಗೆ ರಿಯಲ್ ಆಗಿರೋದಿಲ್ಲ, ಇದೆಲ್ಲದೂ ಕೂಡ ನಿಮಗೆ ಸೊ ಒಂದು ಫ್ರಾಡ್ಗಳಿಂದ ಬಂದಿರತಕ್ಕಂಥ ಮೆಸೇಜ್ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಬಂದಿರತಕ್ಕಂಥ ಮೆಸೇಜ್ಗಳ ಮೂಲಕ ಬಂದಿರತಕ್ಕಂಥ ಲಿಂಕ್ಗಳನ್ನ ನೀವೇನಾದರೂ ಕ್ಲಿಕ್ ಮಾಡಿದ್ರಿ ಅಂದರೆ ಸೊ ನಿಮ್ಮ ಅಕೌಂಟು ಹ್ಯಾಕ್ ಆಗುತ್ತೆ. ಸೊ ತಕ್ಷಣ ಸೊ ನಿಮ್ಮ ಅಕೌಂಟಲ್ಲಿ ಇರುವಂಥ ಬ್ಯಾಲೆನ್ಸ್ ಕೂಡ ಝೀರೋ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದು ಕೂಡ ರಿಯಲ್ ಆಗಿ ಇರೋದಿಲ್ಲ. ಸೊ ಹಾಗಾಗಿ ಈ ರೀತಿ ಯಾವುದಾದ್ರೂ ನಿಮಗೆ ಲಿಂಕ್ಸ್ಗಳು ಬಂತು ಅಂತ ಅಂದರೆ ಸೊ ತುಂಬಾ ಕೇರ್ಫುಲ್ ಆಗಿ ಇರಬೇಕಾಗತ್ತೆ. ಸೊ ನೀವು ತಕ್ಷಣ ಈ ಒಂದು ಲಿಂಕ್ಸ್ನಾಗಿರ್ಬೋದು ಅಥವಾ ನಿಮ್ಮ ಅಕೌಂಟಿಗೆ ಏನಾದರೂ UPIಗಳ ಮೂಲಕ, Gpay ಮೂಲಕ ಏನಾದರೂ ಅಮೌಂಟ್ ಬಂತು ಅಂದರೆ ಅದನ್ನು ತಕ್ಷಣ ರಿಟರ್ನ್ ಮಾಡೋದಾಗಿರ್ಬೋದು. ಸೊ ಇದು ಯಾವುದೇ ರೀತಿ ನೀವು ಮಾಡಿಲ್ಲ ಅಂದರೆ ನಿಮ್ಮ ಅಕೌಂಟು ತುಂಬಾ ಸೇಫ್ ಆಗಿರುತ್ತೆ. ಸೊ ಈ ರೀತಿ ಒಂದು ಫ್ರಾಡ್ಗಳಿಂದ ನೀವು ಕೂಡ ಸೇಫ್ ಆಗಿರಬೇಕು ಅಂದರೆ ಈ ರೀತಿ ಮಾಹಿತಿಗಳನ್ನ ನೀವು ಕೂಡ ತಿಳ್ಕೊತಾ ಇರಬೇಕಾಗತ್ತೆ. ಸೊ ಈ ಒಂದು ವಿಡಿಯೋದಿಂದ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಕಂಪ್ಲೀಟ್ ವಿಡಿಯೋನ ನೀವು ನೋಡಿದಾಗ ಈ ರೀತಿ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ಸೊ ಇದರಿಂದ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೂ ಕೂಡ ಹೆಲ್ಪ್ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.